Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಚಿನ್ನದ ರೀತಿಯಲ್ಲಿ ಕಾಣುವಂತಹ ಮಾಂಗಲ್ಯ ಚೈನ್ಗಳನ್ನು, ಹಾಗೆಯೇ ಲಾಂಗ್ ಹಾರಗಳು, ಉಂಗುರಗಳನ್ನು, ಕಿವಿಯ ಓಲೆಗಳನ್ನು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಸೊ ಇವ್ಯಾವೂ ಕೂಡ ನಿಮಗೆ 8ರಿಂದ 9 ವರ್ಷಗಳ ಕಾಲ ಕಲರ್ ಅಂತೂ ಖಂಡಿತ ಹೋಗಲ್ಲ. ನೀವು ಡೈಲಿ ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನಾದರೂ ಇಷ್ಟ ಆದರೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಮತ್ತೆ ತಡ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿದ್ದೀರಲ್ವ ಸ್ನೇಹಿತರೆ? ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ತೋರಿಸ್ತಾ ಇರುವಂತಹ ಎರಡು ಎಳೆಯ ಮಾಂಗಲ್ಯ ಚೈನು. ಇದಕ್ಕೆ ವಿತ್ ನಿಮಗೆ ತಾಳಿ ಕೂಡ ಬರುತ್ತೆ. ನಿಮಗೆ ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ 1300 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಬರೀ ಚೈನ್ ಬೇಕು ಅಂದರೆ 1200 ರೂಪಾಯಿ ಆಗೋಂಥದ್ದು. ಸೊ ಈ ಚೈನಿನ ಡಿಸೈನನ್ನು ನೀವು ಗಮನಿಸ್ಬೋದು, ಸೇಮ್ ಚಿನ್ನದ ತಾಳಿಯ ಡಿಸೈನ್ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಲೆಂತ್ ಕೂಡ ನೀವು ನೋಡ್ಬೋದು, ತುಂಬ ಉದ್ದನೆಯದಾಗಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಡೈಲಿ ಕೂಡ ವೇರ್ ಮಾಡ್ಬೋದು. ಸ್ನಾನ ಮಾಡುವಾಗ ನೀವು ಹಾಕೊಂಡ್ರು ಕೂಡ ಯಾವುದೇ ರೀತಿಯಾಗಿ ಇದು ಕಲರ್ ಹೋಗೋದಿಲ್ಲ ಸ್ನೇಹಿತರೆ. ಇದರಲ್ಲಿ ನಿಮಗೆ ಸೊ ಪೂರ್ತಿ ಚೈನ್ ಇರುವಂಥದ್ದು ಕೆಲವೊಂದಿಷ್ಟು ಜನರಿಗೆ ಇಷ್ಟ ಆಗುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಕರಿಮಣಿ ಇರುವಂಥದ್ದು ಕೂಡ ಇಷ್ಟ ಆಗುತ್ತೆ. ನಿಮಗೆ ಕರಿಮಣಿ ಕಲೆಕ್ಷನ್ ಬೇಕು ಅಂದ್ರೂ ಕೂಡ ಡೆಫಿನೆಟ್ಲಿ ಸಿಗುತ್ತೆ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೈನ್ ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಗಮನಿಸ್ಬೋದು ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ನಾನು ಈಗ ತೋರಿಸ್ತಾ ಇರುವಂಥದ್ದು ವಂಕಿ ಉಂಗುರ. ಈ ವಂಕಿ ಉಂಗುರ ಅನ್ನೋದು ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿ ಆಗಿರುವಂತಹ ಜ್ಯುವೆಲರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ ಬರುತ್ತೆ, ಬಟ್ ಪ್ಯಾಟ್ರನ್ ಸೇಮ್ ಇರುತ್ತೆ ಅಂತಲೇ ಹೇಳ್ಬೋದು. ಇದರ ಬೆಲೆ ಬಂದ್ಬಿಟ್ಟು 550 ರೂಪಾಯಿ ಈ ವಂಕಿ ಉಂಗುರದ ಬೆಲೆ ಸ್ನೇಹಿತರೆ. ಸೊ ನೋಡಿ, ಇದರಲ್ಲಿ ನಿಮಗೆ ಪೂರ್ತಿ ವೈಟ್ ಸ್ಟೋನ್ ಬೇಕಂದರೆ ವೈಟ್ ಸ್ಟೋನ್ ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಮರೂನ್ ಮತ್ತು ವೈಟ್ ಸ್ಟೋನ್ ಕೂಡ ಬೇಕು ಅಂದರೆ ಅದು ಕೂಡ ಅವೈಲೇಬಲ್ ಇದೆ. ಎಲ್ಲ ಸೈಜಿನವರಿಗೂ ಕೂಡ ಇದು ಸಿಗತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾನು ತೋರಿಸ್ತಾ ಇರುವಂತಹ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ಸ್ನೇಹಿತರೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇಲ್ಲಿ ಏನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನೋ ಪ್ರೆಸೆಂಟಾಗಿ ಕೂಡ ನಿಮ್ಗೆ ಹಾಗೇನೇ ಇರುತ್ತೆ, ಡೆಲಿವರಿ ಆದ ಕೂಡ ನಂತರನೂ ಹಾಗೇ ಇರುತ್ತೆ ಸ್ನೇಹಿತರೆ. ನಂತರ ನೋಡ್ತಾ ಇರುವಂತಹ ಎರಡು ಎಳೆಯ ಮಾಂಗಲ್ಯ ಚೈನು ಸ್ನೇಹಿತರೆ, ನಾನು ತೋರಿಸ್ತಾ ಇರುವಂಥ ಈ mangalyachain 1500 ರೂಪಾಯಿ ಆಗುತ್ತೆ. ಸೊ ನಿಮಗೆ ವಿತ್ ತಾಳಿ ಕೂಡ ಬೇಕು ಅಂದರೆ 1600 ರೂಪಾಯಿ ಆಗುತ್ತೆ. ಚೈನಿನ ಡಿಸೈನನ್ನು ನೀವು ಗಮನಿಸ್ಬೋದು, ಪೂರ್ತಿಯಾಗಿ ಚಿನ್ನದ ಡಿಸೈನಲ್ಲೇ ಇರುವಂತಹ ಚೈನು. ಹಾಗೆ ಮಧ್ಯ ಮಧ್ಯದಲ್ಲಿ ಕರಿಮಣಿ ಇದೆ. ತುಂಬ ಜನಕ್ಕೆ ಈ ಥರ ಮಾಂಗಲ್ಯ ಚೈನು ತುಂಬ ಇಷ್ಟ ಆಗುತ್ತೆ. ಈಗ ನಾವು ಪ್ರೆಸೆಂಟಾಗಿ ಈ ಥರ ಮಾಂಗಲ್ಯ ಚೈನ್ನ ಗೋಲ್ಡಲ್ಲಿ ಮಾಡಿಸ್ಬೇಕು ಅಂದರೆ ಒಂದು 50 ಗ್ರಾಮ್ ಮೇಲ್ ಬೇಕು ಅಂತಲೇ ಹೇಳ್ಬೋದು. ಸೊ ಡೈಲಿ ವೇರ್ ಮಾಡುವಂಥವ್ರಿಗೆ ಡೆಫಿನೆಟ್ಲಿ ತುಂಬ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ.
ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು. ಸೊ ಇಲ್ಲಿ ನಾನು ನಿಮಗೆ ಫಸ್ಟ್ ಏನು ತೋರಿಸ್ತೆ ಅದೇ ಪ್ಯಾಟರ್ನಲ್ಲಿ ಬರುತ್ತೆ. ಡಿಸೈನ್ ಸ್ವಲ್ಪ ಚೈನ್ ಇದೆ, ಮಧ್ಯ ಮಧ್ಯದಲ್ಲಿ ನಿಮಗೆ ಕರಿಮಣಿ ಕೂಡ ಇದೆ. ಸೊ ಇದರ ಬೆಲೆ ನಿಮಗೆ ವಿತ್ ತಾಳಿ ಕೂಡ ಸೇರಿ ಬೇಕು ಅಂದರೆ 1250 ರೂಪಾಯಿ ಆಗುತ್ತೆ. ಬರೀ ಚೈನ್ ಬೇಕು ಅಂದರೆ 1050 ರೂಪಾಯಿ ಆಗುತ್ತೆ. ನೋಡ್ಬೋದು, ಇಲ್ಲಿ ನಾನು ನಿಮಗೆ ಕತ್ತಿಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಲೆಂತ್ ಕೂಡ ತುಂಬ ಉದ್ದ ಇದೆ ಸ್ನೇಹಿತರೆ. ನೀವು ಚಿನ್ನದಲ್ಲಿ ಮಾಡ್ಸೋಕೆ ಹೋದ್ರೂ ಸೇಮ್ ಲೆಂತಲ್ಲೇ ಮಾಡಿಸ್ತೀರಾ, ಬಟ್ ಈಗಿನ ಚಿನ್ನದ ರೇಟಲ್ಲಿ ನೀವು ನೋಡ್ಬೋದು ಎಷ್ಟೇ ಚಿನ್ನ ಇದ್ರೂ ಕೂಡ ಸೊ ಕೆಲವೊಂದಿಷ್ಟು ಜನರಿಗೆ ಆಸೆ ಇರುತ್ತೆ ಆರ್ಟಿಫಿಷಿಯಲ್ ಮಾಂಗಲ್ಯ ಚೈನ್ಗಳಾಗಲಿ ಹಾಗೆ ಲಾಂಗ್ ಹಾರಗಳಾಗಲಿ ಕಿವಿಯ ಓಲೆಗಳನ್ನು ತಗೊಳ್ಳುವಂಥದ್ದು ಒಂದು ಟ್ರೆಂಡ್ಲಿಯಾಗಿ ಯೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅಂಥವರು ಡೆಫಿನೆಟ್ಲಿ ಮಾಂಗಲ್ಯ ಚೈನ್ಗಳನ್ನಾಗಲಿ ಲಾಂಗ್ ಹಾರಗಳನ್ನಾಗಲಿ ಹಾಗೆ ಕಿವಿಯ ಓಲೆಗಳನ್ನು ಎಲ್ಲವನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಇದು ಕಲರ್ ಹೋಗೋದಿಲ್ಲ. ಜೊತೆಗೆ ನಿಮಗೆ ಇಲ್ಲೊಂದು ಬೆನಿಫಿಟ್ ಏನಂದರೆ ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನೀವು ಬೇರೆ ಕಡೆಯಲ್ಲಿ ಹೋದಾಗ ಕ್ಯಾಶ್ ಆನ್ ಡೆಲಿವರಿ ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೊತೀರಾ, ಬಟ್ ಇಲ್ಲಿ ಹಿಂಗಾಗಲ್ಲ, ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಒಂದು ಎಳೆಯ ಮಾಂಗಲ್ಯ ಚೈನು. ಈ ಚೈನಿನ ಡಿಸೈನ್ ಅಂತೂ ಎಲ್ಲ ಕಡೆಯಲ್ಲೂ ನೋಡ್ತೀರಾ ಅಂತ ಹೇಳ್ಬೋದು. ಚಿನ್ನದಲ್ಲಿ ಜಾಸ್ತಿ ಜನ ಈ ಥರ ಮಾಂಗಲ್ಯ ಚೈನಿನ ಡಿಸೈನ್ನ ಹಾಕೊತಾರೆ. ಇಲ್ಲಿ ನಾನು ಕತ್ತಿಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ವಿತ್ ನಿಮಗೆ ಚೈನ್ ಬೇಕು ಅಂದರೆ ಸೊ ನಿಮಗೆ ಟೋಟಲ್ ಆಗಿ 1100 ರೂಪಾಯಿ ಆಗುತ್ತೆ. ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ, ಬರೀ ನಿಮಗೆ ಚೈನ್ ಬೇಕು ಅಂದರೆ 1000 ರುಪೀಸ್ ಆಗುತ್ತೆ. ಇಲ್ಲಿ ನಾನು ನಿಮಗೆ ತಾಳಿಯಲ್ಲೂ ಕೂಡ ಡಿಫ್ರೆಂಟ್ ಡಿಸೈನ್ ಇದೆ ನೋಡ್ಬೋದು. ಮಧ್ಯದಲ್ಲಿ ತಾಳಿ ಇದ್ದು ಆ ಕಡೆ ಈ ಕಡೆ ಕಾಸು ಬೇಕು ಅಂದರೆ ಆ ಡಿಸೈನಲ್ಲೂ ಕೂಡ ಸಿಗುತ್ತೆ. ಅಥವಾ ನಿಮಗೆ ಬರೀ ಎರಡು ಚಿಕ್ಕ ಚಿಕ್ಕದಾಗಿರುವಂಥ ತಾಳಿ ಬೇಕು ಅಂದರೆ ತಾಳಿ ಕೂಡ ಅವೈಲೇಬಲ್ ಇದೆ. ಇದಂತೂ ನೀವು ನೋಡ್ತಾ ಇರ್ಬೋದು. ನಾನು ಈಗ ತೋರಿಸ್ತಾ ಇರುವಂಥ ಡಿಸೈನು ಜಾಸ್ತಿ ಜನ ಗೋಲ್ಡಲ್ಲಿ ಇದೇ ಥರ ಚೈನಿನ ಡಿಸೈನನ್ನು ಮಾಡಿಸ್ಕೊತಾರೆ ಡೈಲಿ ವೇರ್ ಮಾಡೋಕ್ಕೂ ಕೂಡ. ಇದನ್ನು ನೋಡ್ಬೋದು ಸ್ನೇಹಿತರೆ, ನಿಮಗೆ ಡೈಲಿ ಸ್ನಾನ ಮಾಡುವಾಗಾದ್ರೂ ಕೂಡ ನೀವು ಯೂಸ್ ಮಾಡ್ಬೋದು. ಬಟ್ ಇಲ್ಲಿ ಯಾವುದೇ ರೀತಿ ಕಲರ್ ಹೋಗೋಲ್ಲ. ಇಲ್ಲಿ ನೋಡ್ಬೋದು ತಾಳಿಯಲ್ಲಿ ವಿತ್ ಆ ಕಡೆ ಈ ಕಡೆ ನೀವು ನೋಡ್ತಾ ಇರ್ಬೋದು ಕಾಸಿದ್ದು ಮತ್ತು ಜೊತೆಗೆ ಹವಳ ಇರೋದ್ರಿಂದ ಒಂದು ಡಿಫ್ರೆಂಟಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಲೆಂತ್ ಕೂಡ ತುಂಬ ಉದ್ದನೆಯದಾಗಿದೆ. ನಿಮಗೆ ಲೆಂತ್ ಕಮ್ಮಿ ಇರುತ್ತೆ ಅಂತ ನೀವು ಭಯ ಪಡ್ಕೊಳೋದು ಬೇಡ, ಲೆಂತ್ ಕೂಡ ತುಂಬಾ ಉದ್ದನದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಸೊ 850 ರೂಪಾಯಿ ಆಗುತ್ತೆ. ಬರೀ ಚೈನ್ ಬೇಕಂದರೆ, ವಿತ್ ಮಾಂಗಲ್ಯ ಬೇಕು ಅಂದರೆ 950 ರೂಪಾಯಿ ಆಗುತ್ತೆ. ತುಂಬ ಜನಕ್ಕೆ ಈ ಥರ ಮಾಂಗಲ್ಯ ಚೈನ್ ಇಷ್ಟಪಡ್ತಾರೆ. ಅಂದರೆ ಎಷ್ಟೇ ಗೋಲ್ಡ್ ಇದ್ರೂ ಕೂಡ ಜಾಸ್ತಿ ಕರಿಮಣಿಯನ್ನು ಇರುವಂಥ ಮಾಂಗಲ್ಯ ಚೈನು ತುಂಬ ಜನ ಲೈಕ್ ಮಾಡ್ತಾರೆ. ಯಾಕಂದರೆ ಒಂದು ಅಟ್ರಾಕ್ಷನ್ ಆಗಿ ಕಾಣುತ್ತೆ ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಅಂತ ಹೇಳಿ ಸೊ ತುಂಬ ಜನ ಇಷ್ಟಪಡ್ತಾರೆ. ಡೈಲಿ ವೇರ್ ಮಾಡುವಂಥವ್ರು, ಕಾಲೇಜಿಗೆ ಹೋಗುವ ಲೆಕ್ಚರಿಂಗರ್ ಆಗೋರು, ಹಾಗೆಯೇ ಸೊ ಮನೆಯಲ್ಲಿರುವಂಥವ್ರು, ವರ್ಕ್ ಫ್ರಮ್ ಮಾಡುವಂಥವ್ರು ಎಲ್ಲರೂ ಕೂಡ ಈ ರೀತಿ ಮಾಂಗಲ್ಯ ಚೈನ್ಗಳನ್ನು ಇಷ್ಟಪಡ್ತಾರೆ. ಸೊ ಅಂಥವ್ರು ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡ್ಬೋದು. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಿಮಗೆ ನಿಮ್ಮ ಹತ್ರ ತಾಳಿ ಇರುತ್ತಲ್ಲ, ಅದನ್ನು ಡೈರೆಕ್ಟಾಗಿ ಫಿಕ್ಸ್ ಮಾಡಿ ಕೂಡ ನೀವು ಹಾಕ್ಕೊಳ್ಬೋದು.
ಅಥವಾ ಇದೇ ಮಾಂಗಲ್ಯ ಬೇಕು ಅಂದರೆ ಇದನ್ನು ಕೂಡ ಅವೇರ್ ಮಾಡ್ಬೋದು. ಸ್ನೇಹಿತರೆ, ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು. ಸೊ ಈ ಕಿವಿಯ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆಯೇ ಎಷ್ಟು ದೊಡ್ಡದಾಗಿದೆ. ಇದಕ್ಕೆ ನೀವು ಮಾಟಿಯನ್ನು ಕೂಡ ಫಿಕ್ಸ್ ಮಾಡಿ ಹಾಕೊಳ್ಬೋದು. ಮತ್ತು ಇದರ ಬೆಲೆ ಬಂದ್ಬಿಟ್ಟು 1000 ರುಪೀಸ್ ಇದೆ. ಸೊ ಇದಕ್ಕೆ ನೀವು ಬೀಡ್ಸ್ಗಳು ಬಂದ್ಬಿಟ್ಟು ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ ಇದೆ. ಆ ಕಡೆ ಈ ಕಡೆ ಸೈಡಲ್ಲಿ ಪಿಕಾಕ್ ಡಿಸೈನ್ ಇದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಬೆಲೆ ಬಂದ್ಬಿಟ್ಟು 850 ರೂಪಾಯಿ ನಿಮಗೆ ಬರೀ ಚೈನಿಗೆ ಸಿಗುವಂಥದ್ದು. ಬಟ್ ನಿಮಗೆ ಇಲ್ಲಿ ಮಾಂಗಲ್ಯ ಕೂಡ ಬೇಕು ಅಂದರೆ 1050 ರೂಪಾಯಿ ಆಗುತ್ತೆ. ಈ ಮಾಂಗಲ್ಯದ ಚೈನ್ನ ಡಿಸೈನನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಸ್ವಲ್ಪನೇ ಚೈನ್ ಬಂದು ಹಾಗೆ ಮತ್ತೆ ಸ್ವಲ್ಪ ನಿಮಗೆ ಕರಿಮಣಿ ಬರುವಂಥದ್ದು. ಪೂರ್ತಿಯಾಗಿ ಡಿಸೈನ್ ಅಂತೂ ಸೇಮ್ ಚಿನ್ನದ ರೀತಿಯಲ್ಲಿದೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೂ ಕೂಡ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನನ್ನು ನೋಡ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ನಿಮಗೆ 1000 ರುಪೀಸ್ ಆಗುತ್ತೆ. ವಿತೌಟ್ ನಿಮಗೆ ಮಾಂಗಲ್ಯ ಬೇಕು ಅಂದರೆ ನಿಮಗೆ 900 ರೂಪಾಯಿ ಸಿಗತ್ತೆ ಸ್ನೇಹಿತರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಕರಿಮಣಿ ನಂತರ ಇನ್ನೊಂದು ನಿಮಗೆ ಬಂಗಾರದ ಚೈನ್ ಬರುವಂಥದ್ದು ತುಂಬ ಚೆನ್ನಾಗಿದೆ. ಇದರಲ್ಲಿ ಇಂಚ್ ಕೂಡ ನೀವು ಗಮನಿಸ್ಬೋದು, 30 ಇಂಚಿನ ಮಾಂಗಲ್ಯ ಚೈನು. ಸೊ ನಾನು ತೋರಿಸ್ತಾ ಇರುವಂಥ ಪ್ರತಿಯೊಂದು ಮಾಂಗಲ್ಯ ಚೈನು ಕೂಡ ನಿಮ್ಗೆ ಅದೇ ಡಿಸೈನಲ್ಲೇ ಬರುತ್ತೆ. ಸೊ ಲೆಂತ್ ಕೂಡ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಯೋಚನೆ ಬೇಡ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು. ಇದು ಹ್ಯಾಂಗಿಂಗ್ಸಲ್ಲಿ ಇರುವಂತಹ ಕಿವಿಯ ಓಲೆ. ಇದು ಒಂದು ಟ್ರೆಂಡ್ಲಿ ಆಗಿರುವಂತಹ ಕಿವಿಯ ಓಲೆ ಅಂತಲೇ ಹೇಳ್ಬೋದು. ತುಂಬ ಕಾಲದಿಂದ ಈ ರೀತಿಯ ಕಿವಿಯ ಓಲೆ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿದೆ. ಸೊ ನೀವು ನೋಡ್ಬೋದು, ಮದುವೆ ಆಗುವಂಥವ್ರು ಎಲ್ಲರೂ ಕೂಡ ಆವಾಗ ಇದೇ ಥರ ಮಂಗಲ ಚೈನ್ನ ಯೂಸ್ ಮಾಡ್ತಾಯಿದ್ರು. ಬಟ್ ಈಗ ಕಿವಿಯ ಓಲೆಗಳನ್ನು ಸೇಮ್ ಇದೇ ರೀತಿ ಯೂಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಹಾಗೆಯೇ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಸೊ ಇದರ ಬೆಲೆ ಬಂದ್ಬಿಟ್ಟು 1000 ರುಪೀಸಲ್ಲಿ ಇರುವಂತಹ ಒಂದು ಕಿವಿಯ ಓಲೆ. ಸೊ ನೋಡ್ಬೋದು ನೀವು ಎಷ್ಟು ಗ್ರ್ಯಾಂಡ್ ಆಗಿದೆ. ಹಾಗೆಯೇ ಕೆಳಭಾಗದಲ್ಲಿ ನಿಮಗೆ ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಿರುವಂಥದ್ದು. ಸೊ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಮೋಹನ್ ಏನು ನಾವು ಕಿವಿಯ ಓಲೆಗಳನ್ನು ಹಾಕೊತೀವಲ್ಲ, ಸೊ ಈ ಕಿವಿಯ ಓಲೆಗಳನ್ನು ಹಾಕೊಂಡಾಗ ನೀವು ಮಾಟಿಯನ್ನು ಕೂಡ ಫಿಕ್ಸ್ ಮಾಡಿ ಹಾಕೋಬೋದು. ಹಾಗೆಯೇ ಇದನ್ನು ಡ್ರೆಸ್ಗಳ ಜೊತೆಗೆ ಸ್ಯಾರಿಗಳ ಜೊತೆಗೆ ಕೂಡ ವೇರ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ನೋಡಲಿಕ್ಕೂ ಕೂಡ ಲುಕ್ ಆಗಿರುತ್ತೆ. ತುಂಬಾ ಒಂದು ಡಿಫ್ರೆಂಟ್ ಆಗಿರುವಂತಹ ಒಂದು ಕಲೆಕ್ಷನ್ನ ಕೊಡತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನೋಡಿ ಇದು ಎಷ್ಟು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನೀವು ನಾನು ನಿಮಗೆ ಏನಿದು ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಖಂಡಿತ ಒಂದು ಕಾಂಟ್ಯಾಕ್ಟ್ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಲಾಂಗ್ ಹಾರವನ್ನು ನೋಡ್ಬೋದು ಸ್ನೇಹಿತರೆ. ಈ ಲಾಂಗ್ ಹಾರ ವಿತ್ ನಿಮಗೆ necklace ಮತ್ತು ಕಿವಿಯ ಓಲೆ ಬೇಕು ಅಂದರೆ ಸೊ ಟೋಟಲ್ ಆಗಿ ನಿಮಗೆ ಚಾರ್ಜಸ್ ಆಗುವಂಥದ್ದನ್ನು ನೀವು ನೋಡ್ಬೋದು ಸ್ನೇಹಿತರೆ. ಸೊ ನಿಮಗೆ ಪೂರ್ತಿಯಾಗಿ ಬೇಕು ಅಂದರೆ, ನಿಮಗೆ ಫುಲ್ ಸೆಟ್ ಬೇಕು ಅಂದರೆ ಸೊ 1800 ರೂಪಾಯಿ ಆಗುತ್ತೆ. ಪೂರ್ತಿ ಸೆಟ್ ಬೇಕು ಅಂದರೆ. ನಿಮಗೆ ಇಲ್ಲಿ ಲಾಂಗ್ ಹಾರ ಮಾತ್ರ ಬೇಕು ಅಂದರೆ ಒಂದು ಲಾಂಗ್ ಹಾರಕ್ಕೆ 1000 ರುಪೀಸ್ ಆಗುತ್ತೆ. ಸೊ ಈ ರೀತಿಯಾಗಿ ಸಿಗುವಂಥದ್ದು ವಿತ್ ನಿಮಗೆ ಕಿವಿಯ ಓಲೆ ಕೂಡ ಸಿಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಸ್ಯಾರಿಗಳ ಜೊತೆಗೆಲ್ಲ ಸೊ ನೋಡಲಿಕ್ಕೆ ಡೈರೆಕ್ಟಾಗಿ ನಿಮಗೆ ಬೇಕು ಅಂದರೆ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ಇಲ್ಲಿ ಹವಳದ ಬೀಡ್ಸ್ಗಳಿದೆಯಲ್ವ, ನಿಮಗೆ ಹವಳದ ಬೀಡ್ಸ್ ಬೇಡ ಅಂದರೆ ಗ್ರೀನ್ ಬೀಡ್ಸಲ್ಲೂ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಾನು ತೋರಿಸ್ತಾ ಇರುವಂತಹ ಚಿನ್ನದ ರೀತಿಯಲ್ಲಿ ಕಾಣುವಂಥ 1 gram gold jewellery collection ಅಂತ. I ಹೋಪ್ಲಿ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋದಲ್ಲಿ ಏನಾದರೂ ಡೌಟ್ಗಳಿದ್ದರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you.